Okay, Shailaja ನಾಗ್ರವರ ಮಾತನ್ನ ಕೇಳೋಣ. ಹೇಗನ್ಸ್ತದೆ? ಯಾಕಂದ್ರೆ ಅಫ್ಕೋರ್ಸ್ ಥರ್ಟಿ ಸೆಕೆಂಡ್ಸ್ ಅಷ್ಟೇ.
ಇಲ್ಲಿ ನೆರೆದಿರೋ ಎಲ್ಲರಿಗೂ ನಮಸ್ಕಾರ, ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ. ಏನು ಹೇಳಬೇಕು, Darshan ಸರ್ ಎಲ್ಲ ಹೇಳಾಯಿತು, ತಾಯಿ ಎಲ್ಲ ಹೇಳಾಯಿತು. ತಾಯಿಯ ಭಾವನೆನೇ ನಂದು ಕೂಡ ಆಗಿತ್ತು. ಆ, ನಮ್ಮನೆ ಹುಡುಗಿ ಅಂತ ಪ್ರೀತಿಯಿಂದ ಡಿಬಿಟ್ಸಲ್ಲಿ ಆಯಿತು ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಅದಕ್ಕಿಂತ ಹೆಚ್ಚಿಗೆ Darshan ಸರ್ ಒಂದು ಮಾತು ಹೇಳಿದ್ರೆ ಇಲ್ಲ ಅಂತ ಹೇಳಕ್ಕೆ ಯಾರಿಗಾದ್ರೂ ಸಾಧ್ಯನಾ? ನಾವು ಯಾವ ಏ ಚಾನ್ಸೇ ಇಲ್ಲ ಸರ್, ನಿಜಾಗ್ಲೂ. Once he says it is always yes. Super star ಅಂತ ಅಲ್ಲ, because ನಾನು ನೋಡಿರುವ ಒಂದು ಅತ್ಯಂತ best human being Darshan sir. ಹಾಗಾಗಿ ಅವ್ರು ಯಾವತ್ತು ಏನೇ ಹೇಳಿದ್ರು ಮೀಡಿಯಾ ಹೌಸಿಂದ ಡಿಬೀಟ್ಸಿಂದ ಇಲ್ಲ ಅನ್ನೋ ಪದ ಲೈಫ್ ಲಾಂಗು ಇಲ್ವೇ ಇಲ್ಲ. ನನಗೆ ಡೇಟ್ ಕೊಟ್ಟಿದಾರೆ ಅಂತ ಬಕೆಟ್ ಹಿಡಿತಾ ಇಲ್ಲ. Okay, next as far as Jaaji is concerned, wonderful. Darshan sir ಹೇಳಿದ್ಮೇಲೆ ನಿಜ ಒಂದ್ಸಲ ಶೂಟಿಂಗ್ ಸೆಟ್ಟಲ್ಲೇ ಅವ್ರ ತಂದೆ ತಾಯಿನೂ ಬಂದಿದ್ರು, ನಾವು ಹಾಡು ನೋಡಿದ್ವಿ. ಫಸ್ಟ್ ನಾನು ಅನ್ಕೊಂಡೆ ಓಕೆ ಪಾಲಿಟಿಷಿಯನು ದುಡ್ಡಿರತ್ತೆ ಮಾಡ್ತೀಯಾರೆ ಅಂತ. ಬಟ್ ಅವಳು ಡ್ಯಾನ್ಸ್ ನೋಡಿದ್ಮೇಲೆ wow, here is a bundle of talent ಅಂತ ಸತ್ಯವಾಗ್ಲೂ ಅನಿಸ್ತು. ದುಡ್ಡಿಗಾಗಿ ಮಾಡ್ತಾ ಇಲ್ಲ, ಆ ಹುಡುಗಿನಲ್ಲಿ ನಿಜವಾಗ್ಲೂ ಕಲೆ ಇದೆ. ಸತ್ಯವಾಗ್ಲೂ ಇದನ್ನ ಪ್ರೋತ್ಸಾಹಿಸಬೇಕು. ನನ್ನ ಮಗಳು ಆಲ್ಮೋಸ್ಟ್ ಅದೇ ವಯಸ್ಸಿನವಳು, ಸೊ ನಮ್ಮನೆ ಹುಡುಗಿ ಅನ್ನೋ ಭಾವನೆನಲ್ಲೇ ಮಾಡಿರುವಂಥದ್ದು. ಆಲ್ the best Jaaji. Darshan sir ಥರದವರು ನಿನಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ನಿಮ್ಮಮ್ಮ ಈಗಾಗಲೇ ಹೇಳಿದ್ರು, ಇದನ್ನು ದೊಡ್ಡ ಲೆವೆಲ್ಗೆ ಬೆಳೆಸ್ಕೊಂಡು ಹೋಗು, ತುಂಬ ತುಂಬ ಒಳ್ಳೇದಾಗಲಿ. ನಮ್ಮ ಕನ್ನಡದ ಹುಡುಗಿ, ಇಷ್ಟು ಜನ ಮಾಧ್ಯಮದವರು ಬಂದಿದ್ದಾರೆ ಒಂದು ಪುಟ್ಟ ಹೊಸ ಪ್ರತಿಭೆಗೆ ಸಪೋರ್ಟ್ ಮಾಡೋಕ್ಕೆ. ನಮ್ಮ ಫೋಟೋಗ್ರಾಫರ್ಸು, ಯೂಟ್ಯೂಬರ್ಸು, ಚಾನಲ್ಸ್ ಅವರು, ಏನೋ ಪ ಈ ಪ್ರಿಂಟ್ ಮೀಡಿಯಾದವರು ಎಲ್ಲರೂ thank you so much Venkatesh. ಕರೆದು ಮಾತಾಡಿದಾಗ ಆಯಿತು ನಾನು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಿ, ನಿಮ್ಮ ಮಾತಿಗೆ ನಿಂತು ಕರ್ಕೊಂಡು ಬಂದಿದ್ದೀರಾ, thank you. ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತೊಮ್ಮೆ ನಾನು ಇಷ್ಟು ಪುಟ್ಟ ಪ್ರತಿಭೆಗೆ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದ ಹೇಳ್ತೀನಿ. Thank you sir, thank you again.
Thank you so much Shailaja ma'am.